ಮತ್ತೊಂದು ಏನಂದ್ರೆ, ನೀವು ಪೂರ್ತಿ ಪ್ರಸಾರ ಮಾಡ್ತಾ ಇಲ್ಲ.
ಅಲ್ಲ, ನೀವು ಪೂರ್ತಿ ಹೇಳಿದ್ರೆ ಪ್ರಸಾರ ಮಾಡಬಹುದು. ಈಗ ನಾನು ಕೇಳಿರೋದು ಮನಫ್, ಒಂದ್ ನಿಮಿಷ.
13 ಮಿನಿಟ್ ನಾನು ನಿಮ್ಮ ಹತ್ರ ಮಾತಾಡಿದೆ, ನೀವು ಬರೀ 2 ಮಿನಿಟ್.
ಅದು ಬೇರೆ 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 ಜನ ಬೇರೆ ಬೇರೆ ರೀತಿಯಲ್ಲಿ ಹಾಕಿದ್ದಾರೆ.
ನೀವು ಏನಂದ್ರೆ, ನಾವು ಈಗ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಿಮಗೆ ತಿಳಿಸ್ಲಿಕ್ಕೆ ಅಲ್ಲ, ಜನಗಳಿಗೆ ತಿಳಿಸ್ಲಿಕ್ಕೆ ನಾವು ಮಾತಾಡ್ತಾ ಇರೋದು. ಏನ್ ನಿಜ ಏನ್ ಸುಳ್ಳು ಅಂತೇಳಿ. ಆಗ ನೀವು ಆ ಪೂರ್ತಿ ಹಾಕ್ಬೇಕು.
ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಕುಂಬಿಸ್ಕೋತೀಯ?
ನಿಮ್ದು ಯಾವ ತನಿಖೆ ಸರ್ ಬುರುಡೆ ವಿಷಯದ್ದು?
ಹಂಗೇನಿಲ್ಲ, ಅದು ಎಲ್ಲ ಬರುತ್ತೆ ನಮ್ಮ ಸೈಡಿಂದ. SIT ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ನಿಮ್ಮ ಮೊಬೈಲನ್ನು ಮೊನ್ನೆ ತಗೊಂಡಿದ್ದಾರಾ? ತಗೊಂಡಿಲ್ಲ.
ನಾನು ನಿನ್ನೆನು ತೋರಿಸಿದ್ದೀನಿ, ಇವತ್ತು ತೋರಿಸಿದ್ದೀನಿ. ಮೊಬೈಲ್ ಇದೆ.
ಮೊಬೈಲ್ ರಿಟ್ರೀವ್ ಮಾಡುವಂಥದ್ದು ಏನಾದರೂ ಮಾಡಿದಾರಾ?
ಇಲ್ಲ.
ಪರಿಶೀಲನೆ ಮಾಡಿದ್ದಾರೆ.
ಏನು ವಿಚಾರ ಪ್ರಶ್ನೆ ಮಾಡಿದ್ರು ಸರ್ ನಮಗೆ?
ಇಲ್ಲ, ಎಲ್ಲ ವಿಚಾರದಲ್ಲೂ ಕೇಳ್ತಾರಲ್ಲ, ಈಗ ಒಂದು ಇದರಲ್ಲಿ ಬಂದ್ರೆ ಎಲ್ಲ ವಿಷಯವನ್ನು ಕೇಳ್ತಾರೆ. ನಾನು ಆ ವಿಷಯಗಳೆಲ್ಲ ಹೇಳ್ತಾ ಇದ್ದೀನಿ.
ಪರ್ಟಿಕ್ಯುಲರ್ ಯಾವ ವಿಚಾರ ಏನಾದ್ರು ಇಂಥದ್ದು ವಿಚಾರ ಅಂತ?
ಈ ಹೋರಾಟದಲ್ಲಿ ಯಾಕೆ ಬಂದಿದ್ದು, ಹೆಂಗ್ ಬಂದಿದ್ದು ಎಲ್ಲ ಕೇಳ್ತಾ ಇದ್ದಾರೆ.
ಸರ್, ತುಂಬಾ ಯೂಟ್ಯೂಬರ್ಗಳಿದ್ದಾರೆ, ನಿಮ್ಮನ್ನೇ ಯಾಕೆ ಇಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ?
ಗೊತ್ತಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಂದಿಲ್ಲ ಸರ್, ತುಂಬಾ ಜನ ಯೂಟ್ಯೂಬರ್ಗಳಿದ್ದಾರೆ. ನಾನು ಒಂದು ವಿಡಿಯೋ ಮಾಡಾಕಿದ್ದಕ್ಕೆ ನನ್ನ ವಯಸ್ಸಲ್ಲಿ ಇದು ಮಾಡ್ತೇವೆ ಅಂತೇಳಿ. ಯಾಕಂದ್ರೆ SIT investigation ಮಾಡ್ತಾ
ಇರುತ್ತೆ ಇರುತ್ತೆ ಇರುತ್ತೆ. ಏನಂತೇಳಿ ಅದು ಗೊತ್ತಿಲ್ಲ.
ನಿಮ್ಗಿಂತ ಮುಂಚೆ ವಾರ್ತಾ ಭಾರತವರೆಲ್ಲ ಹೋಗಿದ್ರು, ಆದ್ರೆ ಅವ್ರನ್ನೆಲ್ಲ ಬಿಟ್ಟಿದೆ, ಅವ್ರನ್ನ ಇನ್ನೂ ಎನ್ಕ್ವೈರಿ ಆಗಿಲ್ಲ. ನಿಮ್ಮನ್ನೇ ಕರ್ಸಿದ್ರೆ ಏನೊಂದು.
ಯಾಕೆಂದ್ರೆ ನಾವು ಕೇರಳದಲ್ಲಿ ಮಾಡ್ತಾ ಇರೋದಲ್ಲ, ನಂದು ಒಂದು ಲೈವ್ ಒಂದು ಲಕ್ಷಗಟ್ಟಲೆ ಹೋಗ್ತದೆ. ಅದು ಯಾರಿಗೋ ತೊಂದರೆ ಆಗ್ತಾ ಇರ್ಬೋದು, ಅದೇ ಇರ್ಬೋದು, ಯಾರಿಗೂ ಅದು ಗೊತ್ತಿಲ್ಲ.
ಯಾರಿಗೂ
ಹಾಗೆ ನೋಡಿ,
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ನಿಮ್ಮನ್ನೇ ಯಾಕೆ ಅಂತ?
ಹೋಗಿದೆ ಹೋಗಿದೆ.
ಸಮೀರ್ MD SIT ಕರೀಲಿಲ್ಲ, ಪೊಲೀಸ್ನವ್ರು ಬರ್ಬೇಕು.
ಅಷ್ಟು ದೊಡ್ಡವನ ನಾನು, ನನಗೆ ಗೊತ್ತಿಲ್ಲ. ನಾನು ಅವ್ರು ಕರೆದಿದ್ದಾರೆ, ಈಗ ಮೂರನೇ ದಿನ ಆಯ್ತು, ಕ್ವಶನ್ ಕೇಳ್ತಾ ಇದ್ದಾರೆ. ಇವತ್ತು ಬಿಡ್ತಾರೆ ನನಗೆ.
ಮನಫ್, ನೀವೊಂದು ವಿಡಿಯೋ ನಿಮ್ಮ ಇದರಲ್ಲಿ ಅಪ್ಲೋಡ್ ಮಾಡಿದ್ರಿ ತಲೆಬುರುಡೆದ್ದು, ಅದನ್ನ ನೀವೇ ಶೂಟ್ ಮಾಡಿದ ಅಥವಾ ನಿಮ್ಗೆ ಯಾರಾದ್ರೂ ತಂದು ಕೊಟ್ಟಿರೋದ?
ಅದು ಅಲ್ಲ, ಅದು ಇಲ್ಲಿ ಹೇಳಕ್ ಅವಶ್ಯಕತೆ ಇಲ್ಲ.
ಅದನ್ನು ಕೇಳಿದಾರ ಸರ್? ಅದನ್ನು
ಕೇಳಿದ್ದಾರೆ.
ನಿಮ್ಮ ಜುಲೈ 11ರಂದು
ಅದು ಕೇಳಿದ್ದಾರೆ. ನನಗೆ ಈಗ 42 ವರ್ಷ ಆಯ್ತು ನಾನು ಹುಟ್ಟಿ. ಆ 42 ವರ್ಷದ ಹಿಸ್ಟ್ರಿ ನಾನು ಹೇಳಿದ್ದೀನಿ.
ಜುಲೈ 11ರಂದು ನೀವು ಅಪ್ಲೋಡ್ ಮಾಡಿದ್ದು, ಅದು ನಿಮಗೆ ಸಿಕ್ಕಿದ್ದು ಯಾವಾಗ ಅಂತ?
ಅಲ್ಲ, ಅದು ನಾನು ಹೇಳಿದ್ದೀನಿ ಅಲ್ಲಿ.
ಏನ್ ಕಿತ್ಕೊಳ್ತೀರ ನಂದು?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರು.